ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಳ್ಳೆ ಕತೆಗಳು ನಮ್ಮನ್ನ ಒಳ್ಳೆ ದಾರಿಲಿ ನಡೆಸೋಕೆ ಸಹಾಯ ಮಾಡುತ್ತೆ. ಧರ್ಮ ಮಾರ್ಗ ಯಾವ ರೀತಿ ಗ್ರಹಗತಿಗಳನ್ನು, ಹಣೆ ಬರಹವನ್ನು ಕೂಡ ಬದಲಾಯಿಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ಪ್ರತಿದಿನ ಕಾಡಿಗೋಗಿ ಸೊಪ್ಪು ತರಕಾರಿಗಳನ್ನ ತಂದು ಅದನ್ನ ಮಾರಿ ಬಂದ ಹಣದಿಂದ ಜೀವನ ಮಾಡ್ತಿದ್ದ. ಅವನಿಗೆ ಇರುವುದರಲ್ಲಿ ಅಗತ್ಯ ಇರೋರಿಗೆ ಸಹಾಯ ಮಾಡ್ತಿದ್ದ. ಅವನು ಕಾಡಿಗೆ ಹೋಗೋ ದಾರಿಲಿ ಒಂದು ಚಿಕ್ಕ ಗುಡಿಸಲಿತ್ತು. ಅದರಲ್ಲಿ ಒಬ್ಬ ಸಾಧು ವೆಂಕಟೇಶ್ವರನ ವಿಗ್ರಹ ಇಟ್ಟುಕೊಂಡು ಅದಕ್ಕೆ ತುಳಸಿ ಎಲೆಗಳಿಂದ ಪೂಜೆ ಮಾಡೋದನ್ನ ಅವನು ನೋಡ್ತಾ ಇದ್ದ. ಅದನ್ನ ನೋಡ್ದಾಗ್ಲೆಲ್ಲ ಅವನ ಮನಸ್ಸಿಗೆ ತೃಪ್ತಿ ಆಗ್ತಿತ್ತು. ನಾನು ಕೂಡ ಈ ರೀತಿ ವೆಂಕಟೇಶ್ವರನಿಗೆ ತುಳಸಿ ಎಲೆಗಳಿಂದ ಅರ್ಚನೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದ. ಆದ್ರೆ ಯಾವುದೋ ಒಂದು ಕಾರಣದಿಂದ ಅವನ ಕೈಯಲ್ಲಿ ಪೂಜೆ ಮಾಡೋಕೆ ಆಗ್ತಿರ್ಲಿಲ್ಲ. ಒಂದು ದಿನ ಅವನು ಕಾಡಿನಲ್ಲಿ ಸೊಪ್ಪು ಕೀಳೋವಾಗ ತುಳಸಿ ಗಿಡ ಅವನಿಗೆ ಕಾಣಿಸ್ತು. ಕೂಡಲೇ ಅವನಿಗೆ ಒಂದು ಆಲೋಚನೆ ಬಂತು. ನನಗೆ ಹೇಗೋ ಪೂಜೆ ಮಾಡೋಕೆ ಸಾಧ್ಯ ಆಗ್ತಿಲ್ಲ, ಕನಿಷ್ಠ ಪಕ್ಷ ಈ ತುಳಸಿ ಎಲೆಗಳನ್ನ ಕಿತ್ಕೊಂಡೋಗಿ ಆ ಸಾಧುಗಾದ್ರೂ ಕೊಡೋಣ ಅಂದುಕೊಂಡು ಸೊಪ್ಪಿನ ಜೊತೆ ತುಳಸಿ ಎಲೆಗಳನ್ನು ಕೂಡ ಕಿತ್ಕೊಂಡು ತಲೆಯ ಮೇಲೆ ಹೊತ್ಕೊಂಡ. ಆದ್ರೆ ಅವನಿಗೆ ತಿಳಿಯದ ವಿಷಯ ಏನಂದ್ರೆ, ಆ ತುಳಸಿ ಎಲೆಯೊಳಗೆ ಕರೆ ನಾಗರಹಾವೊಂದು ಸೇರ್ಕೊಂಡಿತ್ತು. ಇವನು ನೇರವಾಗಿ ಆ ಸಾಧು ಗುಡಿಸಲಿನ ಹತ್ರ ಹೋಗಿ ಅವರನ್ನ ಕರೆದು, ಸ್ವಾಮಿ, ನಿಮ್ಮನ್ನ ನೋಡ್ದಾಗ್ಲೆಲ್ಲ ನಾನು ಇದೇ ರೀತಿ ಪೂಜೆ ಮಾಡೋಣ ಅಂದ್ಕೊಳ್ತಿದ್ದೆ, ಆದ್ರೆ ನನ್ನಿಂದ ಯಾಕೋ ಪೂಜೆ ಮಾಡೋಕ್ಕಾಗ್ತಿಲ್ಲ. ದೇವರು ಇನ್ನೂ ನನ್ನ ಮೇಲೆ ಅನುಗ್ರಹ ತೋರಿಸ್ತಿಲ್ಲ ಅನ್ಕೋತೀನಿ. ಹಾಗಾಗಿ ನಿಮಗೆ ಸಹಾಯ ಮಾಡೋಕೆ ಈ ತುಳಸಿ ಎಲೆಗಳನ್ನ ಕಿತ್ತು ತಂದಿದ್ದೇನೆ, ತೆಗೆದುಕೊಳ್ಳಿ ಎಂದು ಹೇಳ್ದ. ಆ ಸಾಧು ತುಂಬಾನೇ ಮಹಿಮೆಯುಳ್ಳವರು. ಈ ತುಳಸಿ ಎಲೆಗಳನ್ನು ಕಿತ್ತು ತಂದಿದ್ದ ವ್ಯಕ್ತಿಯ ಹಿಂದೆ ರಾಹು ನಿಂತಿರೋದು ಆ ಸಾಧುಗೆ ಕಾಣಿಸ್ತು. ಆಗ ಆ ಸಾಧು, ನೋಡಪ್ಪ, ನಾನು ಹೇಳೋವರೆಗೂ ಕೂಡ ನಿನ್ನ ತಲೆ ಮೇಲಿರುವಂತ ಸೊಪ್ಪನ್ನ ಕೆಳಗಿಳಿಸ್ಬೇಡ ಅಂತ ಹೇಳಿ ಆ ಸಾಧು ಗುಡಿಸಲಿನ ಹಿಂದೆ ಹೋಗಿ ಒಂದು ಮಂತ್ರನ ಜಪ ಮಾಡಿದ್ರು. ಆ ಕೂಡಲೇ ಆ ವ್ಯಕ್ತಿಯ ಹಿಂದೆ ನಿಂತಿದ್ದಂತ ರಾಹು ಸಾಧು ಮುಂದೆ ಬಂದು ನಿಂತ್ಕೊಂಡ್ರು. ರಾಹುವಿಗೆ ನಮಸ್ಕರಿಸಿ, ನೀವು ಯಾಕೆ ಅವನ ಹಿಂದೆ ಬಂದು ನಿಂತಿದ್ದೀರಿ ಎಂದು ಸಾಧು ಕೇಳಿದ್ರು.
ಅದಕ್ಕೆ ರಾಹು ಆ ಸಾಧುಗೆ ನಮಸ್ಕರಿಸಿ, ಓ ಬ್ರಾಹ್ಮಣೋತ್ತಮ, ನಾನು ಕಾಲ ನಿರ್ಣಯದ ಪ್ರಕಾರ ಈ ದಿನ ಈ ವ್ಯಕ್ತಿಯನ್ನು ಬಲಿ ಪಡೆದುಕೊಳ್ಳಬೇಕು. ಅದು ಅವನ ಹಣೆ ಬರಹ. ಆದರೆ ಅವನು ತಲೆ ಮೇಲೆ ತುಳಸಿ ಎಲೆಗಳನ್ನ ಹೊತ್ಕೊಂಡಿದ್ದಾನೆ. ಆದ್ದರಿಂದಲೇ ನನ್ನ ಕೆಲಸ ವಿಳಂಬವಾಗ್ತಿದೆ. ಅವನು ತಲೆ ಮೇಲಿರುವಂತ ತುಳಸಿ ಎಲೆಗಳನ್ನ ಇಳಿಸಿದ ಕೂಡಲೇ ನಾನವನನ್ನ ಕಚ್ಚಿ ಹೊರಟು ಹೋಗುತ್ತೇನೆ ಎಂದು ಹೇಳಿದ್ರು. ಈ ವಿಷಯ ಕೇಳಿದ ಕೂಡಲೇ ಆ ಸಾಧುಗೆ ತುಂಬಾನೇ ಬೇಜಾರಾಯ್ತು. ಆ ವ್ಯಕ್ತಿ ತುಂಬಾ ಒಳ್ಳೆಯವನು. ಹಾಗಾಗಿ ಈ ಗಂಡಾಂತರದಿಂದ ಅವನನ್ನ ತಪ್ಪಿಸೋಕೆ ಯಾವ್ದಾದ್ರೂ ಪರಿಷ್ಕಾರ ಮಾರ್ಗ ಇದೆಯಾ ಅಂತ ಸಾಧು ರಾಹುವನ್ನ ಕೇಳಿದ್ರು. ಅದಕ್ಕೆ ರಾಹು, ಓ ಬ್ರಾಹ್ಮಣೋತ್ತಮ, ನೀವು ಇಷ್ಟು ವರ್ಷಗಳ ಕಾಲ ಮಾಡಿದಂತ ಪೂಜಾ ಫಲವನ್ನು ಆ ವ್ಯಕ್ತಿಗೆ ದಾನ ಮಾಡಿದ್ರೆ ಅವನು ಈ ಗಂಡಾಂತರದಿಂದ ತಪ್ಪಿಸಿಕೊಳ್ತಾನೆ ಅಂತ ಹೇಳಿದ್ರು. ಆ ಸಾಧು ಒಂದು ಕ್ಷಣ ಕೂಡ ಯೋಚನೆ ಮಾಡಲಿಲ್ಲ. ಇದುವರೆಗೂ ನಾನು ಗಳಿಸಿರುವಂತ ಪುಣ್ಯಫಲನ ಆ ವ್ಯಕ್ತಿಗೆ ದಾನವಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆ ಮಾತು ಕೇಳಿ ರಾಹುವಿಗೆ ತುಂಬಾನೇ ಆಶ್ಚರ್ಯ ಆಯ್ತು. ಸಾಧುವಿಗೆ ನಮಸ್ಕರಿಸಿ ರಾಹು ಅಲ್ಲಿಂದ ಹೊರಟೋದ್ರು. ಕೂಡಲೇ ಆ ವ್ಯಕ್ತಿ ತಲೆ ಮೇಲಿರುವಂತ ನಾಗರಹಾವು ಕೂಡ ಮಾಯ ಆಯ್ತು. ಒಂದು ತುಳಸಿ ಎಲೆಗೆ ಇಷ್ಟೊಂದು ಶಕ್ತಿ ಇದೆಯಾ? ಪುಣ್ಯ ಫಲವನ್ನ ದಾನ ಕೊಟ್ಟಿದ್ರಿಂದ ಒಂದು ಪ್ರಾಣ ಉಳಿತ. ನಾವು ಗಳಿಸಿಕೊಂಡಂತ ಪುಣ್ಯಕ್ಕೆ ಇಷ್ಟೊಂದು ಶಕ್ತಿ ಇದೆಯಾ? ಗ್ರಹ ದೇವತೆಗಳನ್ನು, ಬ್ರಹ್ಮನ ಬರಹವನ್ನು ಕೂಡ ಬದಲಾಯಿಸುವಷ್ಟು ಶಕ್ತಿ ನಮ್ಮ ಧರ್ಮಕ್ಕೆ ಇರುತ್ತ. ಅದರ ನಂತರ ಆ ಸಾಧು ಆ ವ್ಯಕ್ತಿ ಹತ್ರ ಬಂದು, ನನಗೆ ಪ್ರತಿದಿನ ತುಳಸಿ ಎಲೆಗಳನ್ನ ಕಿತ್ತು ತೆಗೆದುಕೊಂಡು ಬಾ ಅಂತ ಹೇಳಿದ್ರು. ಇಲ್ಲಿ ನಡೆದ ವಿಷಯ ಏನೂ ತಿಳಿದೇ ಇದ್ರೂ ಕೂಡ ನಾನ್ಯಾಕೆ ಪ್ರತಿದಿನ ತರಬೇಕು ಎಂಬ ಆಲೋಚನೆ ಅವನ ಮನಸ್ಸಿಗೆ ಬರಲಿಲ್ಲ. ಸಂತೋಷವಾಗಿ ಸರಿ ಗುರುಗಳೇ ಅಂತ ಒಪ್ಕೊಂಡ. ಇಲ್ಲಿ ನಾವು ಗಮನಿಸಬೇಕಾದಂತ ವಿಷಯ ಏನಂದ್ರೆ, ಹಣ ಮಾಡದಿರುವ ಅದ್ಭುತ ಕೂಡ ನಮ್ಮ ಒಳ್ಳೆತನ, ಧರ್ಮ ಮಾರ್ಗ ಮಾಡುತ್ತೆ. ಕೆಲವು ಆಪತ್ತುಗಳಿಂದ ತಪ್ಪಿಸಿಕೊಳ್ಳೋಕೆ ಒಳ್ಳೆ ಕೆಲಸಗಳು ಮಾಡುವುದೊಂದೇ ದಾರಿ. ಮನುಷ್ಯನೊಳಗೆ ಒಳ್ಳೆತನವನ್ನು ಹೆಚ್ಚಿಸುವಂತ ಇಂತಹ ಕತೆಗಳು ನಾಲ್ಕು ಜನರಿಗೆ ತಲುಪಿಸುವಂತ ಜವಾಬ್ದಾರಿ ನಮ್ಮದು. ಹಾಗಾಗಿ ಇಂಥ ಕತೆಗಳೇನಾದ್ರೂ ನೀವು ಕೇಳಿದ್ರೆ ಅದನ್ನ ನಾಲ್ಕು ಜನಕ್ಕೆ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಕತೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.